ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಮಹಾಮಾರಿ ರೋಗದಿಂದ ಬಳಲುತ್ತಿರುವವರಿಗೆ ತೊಂದರೆ ಆಗಬಾರ್ದು, ಆಕ್ಸಿಜನ್ ಕೊರತೆ, ಬೆಡ್ಗಳ ಕೊರತೆ ಬಗ್ಗೆ karnataka ರಾಜ್ಯದ belagavi ಜಿಲ್ಲೆಯ Gokak ತಾಲೂಕಿನ ಸಮಾಜ ಸೇವಕ, ರಾಜಕೀಯ ಧುರೀಣ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಒಬ್ಬ ಸಾಮಾನ್ಯ ಸರಳ ಜೀವಿ ashok pujari ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ವಿಫಲತೆ ಹೊಂದಿದೆ. ಯಾವ ರೀತಿ ವಿಫಲತೆ ಹೊಂದಿದೆ, ಎಷ್ಟೋ ಜನರು ಬೆಡ್ಗಾಗಿ ಪರದಾಡ್ತಾ ಇದ್ದಾರೆ. ಸರ್ಕಾರ ಇದರಲ್ಲಿ ಸಂಪೂರ್ಣ ವಿಫಲಗೊಂಡಿದ್ದು ಅವರಿಗೆ ತಕ್ಷಣ ಏರ್ಪಾರು ಮಾಡುವಂಥ ತಾರತಮ್ಯನೂ ಸಹಿತ ಮಾಡ್ತಾ ಇದ್ದಾರೆ. ಹೊಂದಾಣಿಕೆ ಮನೋಭಾವನೆ ಇಲ್ಲ. ಎಲ್ಲ ಸಚಿವರು, ಶಾಸಕರು ಸಹಿತ ಎಲ್ಲೆಲ್ಲಿ ನಾಪತ್ತೆ ಆಗಿದ್ದಾರೆ ಗೊತ್ತಿಲ್ಲ. ಈಗ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, karnataka ರಾಜ್ಯದಲ್ಲಿ ಬಹಳ ಭೀಕರ ಪರಿಸ್ಥಿತಿ ಉಂಟಾಗಿದೆ. ಈ ಭೀಕರ ಪರಿಸ್ಥಿತಿಯನ್ನು ಹೇಗೆ ತೊಡೆದು ಹಾಕಬೇಕು, ಇದಕ್ಕಾಗಿ ಸರ್ಕಾರನೇ ಮಾಡಬೇಕು, ಶಾಸಕನೇ ಮಾಡಬೇಕು, ಮಂತ್ರಿಯನ್ನು ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಈಗ ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೋಬೇಕು. ಅಲ್ಲಿಯ ಸಂಘ ಸಂಸ್ಥೆಗಳು, ಸಮಾಜ ಸೇವಕರು, ಅನೇಕ ಯುವಕ ಮಂಡಳದವರು ಎಚ್ಚೆತ್ಕೊಂಡು ಒಂದು ತಮ್ಮ ತಮ್ಮ ಒಂದು ಯಾವುದಾದರೂ ಒಂದು ಸಮುದಾಯ ಭವನದಲ್ಲಿ ಆದರೂ ಒಂದು ಹತ್ತು ಬೆಡ್ ಇಟ್ಟು ಒಂದು ಆಸ್ಪತ್ರೆ ತಯಾರು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಈ ರಾಜಕಾರಣಿಗಳಿಗೆ, ಈ ಶಾಸಕರಿಗೆ, ಈ ಮಂತ್ರಿಗಳಿಗೆ ಅವರ ಚುನಾವಣೆ ಬಂದಾಗ ಬುದ್ಧಿ ಕಲಿಸೋಣ. ಈಗ ಮಾತ್ರ ಅವರು ಯಾವುದೂ ಎಚ್ಚೆತ್ತುಕೊಳ್ತಾ ಇಲ್ಲ. ಈಗ ನಮ್ಮಷ್ಟಕ್ಕೆ ನಾವೇ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡ್ರೆ ನಿಜಕ್ಕೂ ಈ ಕೊರೋನಾದಿಂದ ಒಂದು ಹೋರಾಟ ನಾವು ಮಾಡಬೇಕಾಗತ್ತೆ. ಇಲ್ದಿದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ. ನಾವು ಯಾವ್ಯಾವುದೋ ಏನೇನೋ ತೋರಿಸಿ ಜನರನ್ನು ಮತ್ತೆ ಭಯಗೊಳಿಸೋದು ಬೇಡ. ಇದೇನು ದೊಡ್ಡ ಭಯಾನಕ ರೋಗ ಅಲ್ಲ, ಇದು ಒಂದು ಮಾಮೂಲಿ ರೋಗ. ಅದಕ್ಕೆ ಅನೇಕ ವಿಧಿ ವಿಧಾನಗಳನ್ನ ಹೇಳಿದ್ದಾರೆ ಎಷ್ಟೋ ಜನರು. ಆ ರೀತಿ ಮನೆಯಲ್ಲಿ ಉಪಚಾರ ಮಾಡ್ಕೊಳ್ಳಿ, ಬಿಸಿನೀರು ಕುಡಿ ಕುಡಿತಾ ಇರಿ, ಸ್ಟೀಮ್ ತೆಗೆದುಕೊಳ್ತಾ ಇರಿ, ಹಾಲಿನಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕುಡಿತಾ ಇರಿ, ಗಂಟಲಲ್ಲಿ ಒಂದು ಸ್ವಲ್ಪ ಮುಕ್ಕಳಿಸ್ತಾ ಇರಿ ಪದ ಪ್ರತಿ ಎರಡೆರಡು ಗಂಟೆಗೆ. ಇವೆಲ್ಲ ಮಾಮೂಲಿ ರೋಗಿದೆ. ಇದಕ್ಕೆ ಜೀವನವೇ ಒಂದು ಬಲಿ ಕೊಟ್ಟು ಎಷ್ಟು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇವತ್ತು ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಇಲ್ಲದೆ, ಬೆಡ್ಗಳಲ್ಲಿಲ್ಲದೆ ನೀವು ನೋಡಾಡ್ತಾ ಇದ್ದೀರಾ, ನರಳ್ತಾ ಇದ್ದಾರೆ, ಎಷ್ಟೋ ಜನ ಸತ್ತು ಹೋಗ್ತಾ ಇದ್ದಾರೆ. ಹಾಗಾದರೆ ashok pujari ತಮ್ಮ ಯಾವ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಯಾವ ಸಲಹೆ ಸೂಚನೆ ಕೊಟ್ಟಿದ್ದಾರೆ, ಇದರ ಜೊತೆಗೆ ನಮ್ಮ ಭಾರತ ದೇಶದ ಒಂದು ಕಂಡ ಅಪರೂಪದ ರಾಜಕಾರಣಿ, ಭಾರತಕ್ಕೆ ಒಂದು ಭಾರತ ರತ್ನ ಇದ್ದಂಗೆ ಅಟಲ್ ಬಿಹಾರಿ ವಾಜಪೇಯಿ ಅವರಂಥ ರಾಜಕಾರಣಿ ಈ ಭಾರತೀಯ ಜನತಾ ಪಕ್ಷದಲ್ಲಿ ಎಂದೂ ಸಿಗೋದಿಲ್ಲ. ಈಗಿದ್ದವರು ಅಂಥ ಕಾರ್ಯ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಅಟಲ್ ಬಿಹಾರಿ ವಾಜಪೇಯಿ ಅವರ ಗುಣಗಾನ ಎಷ್ಟು ಮಾಡಿದರೂ ಕಡಿಮೆ. ತುಂಬ ಸರಳ ಜೀವಿ. ಅವರು ಒಂದು ವಾಕ್ಯ ಹೇಳಿದ್ದಾರೆ, ಒಂದು ಇಪ್ಪತ್ತಾರು ಸೆಕೆಂಡ್ ವಾಕ್ಯ ಇದೆ. ನಿಜಕ್ಕೂ ಇದು ಮನ ಮನಸ್ಸನ್ನು ಕುಲುಕುವಂಥದ್ದಿದೆ. ನೀವು ಇದನ್ನು ತಪ್ಪದೆ ನೋಡಿ. ಆ ಮಹಾ ಮಹಾತ್ಮ ಎಷ್ಟೊಂದು ಒಳ್ಳೊಳ್ಳೆಯ ಸಂದೇಶಗಳನ್ನ ಹೇಳಿದರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದನ್ನು ನೋಡ್ಕೊಂಬರೋಣ ಬನ್ನಿ. ಅಶೋಕ್ ಪೂಜಾರಿ ಏನು ಮಾತಾಡಿದ್ದಾರೆ ಅದನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
लेकिन मनुष्य चंद्रमा तक पहुंच गया है, इस धरती पर उसको किस तरह से जिंदा रहना चाहिए ये नहीं सीख पाया है। हम पक्षी की तरह से आकाश में उड़ सकते हैं, हम मछली की तरह से सागर में तैर सकते हैं, मगर हम इंसान की तरह से धरती पर नहीं चल सकते, जिंदा नहीं।
ಆತ್ಮೀಯರೇ, ಬಹುಶಃ ಕರೋನಾ ಮೊದಲ ಅಲೆಗೆ ತತ್ತರಿಸಿದಂಥ ನಾವು ಇವತ್ತು ಮೊದಲ ಅಲೆಗಿಂತಲೂ ಸಹಿತ ನಾಲ್ಕು ಪಟ್ಟು ಹೆಚ್ಚು ಪ್ರಕೃತಿ ಹೊಂದಿರುವಂಥ ಎರಡನೆಯ ಕರೋನಾ ಅಲೆಗೆ ಸಿಕ್ಕಿ ನಲುಗ್ತಾ ಇದ್ದೇವೆ. ಬಹುಶಃ ಇವತ್ತು ರಾಜ್ಯದಲ್ಲಿ ಮತ್ತು ದೇಶದ ವಾಸ್ತವ ಸ್ಥಿತಿಯನ್ನು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ ಎರಡು ಪ್ರಮುಖ ಕಾರಣಗಳಿಂದ ಇವತ್ತು ಸಾವಿನ ಪ್ರಮಾಣ ನಿರೀಕ್ಷೆಗೆ ಮೀರಿ ಹೆಚ್ಚಾಗಿದೆ. ಮೊದಲನೇದಾಗಿ, ಕರೋನಾ ವೈರಸ್ ನಮಗೆ ಬಂದ ನಂತರ ಅದಕ್ಕೆ ಪೂರಕವಾಗಿ ಗುಣಪಡಿಸಲು ದೊರೆಯಬೇಕಾದಂಥ ಎರಡು ಪ್ರಮುಖ ವಿಷಯಗಳು. ಮೊದಲನೇದು ಸಮಯೋಚಿತ ಹಾಗೂ ಸಮರ್ಪಕ ಆಕ್ಸಿಜನ್ ಪೂರೈಕೆ. ಎರಡನೇದಾಗಿ, ಸದ್ಯದ ಸ್ಥಿತಿಯಲ್ಲಿ ಈ ಕರೋನಾ ವೈರಸ್ಗೆ ರಾಮಬಾಣವಾಗಿರುವಂಥ ರೆಮ್ಡೆಸಿವಿರ್ ಇಂಜೆಕ್ಷನ್. ಬಹುಶಃ ರಾಜ್ಯದ, ದೇಶದ ಎಲ್ಲ ಪರಿಣಿತರೂ ಸಹಿತ ಸುಮಾರು ಮೂರ್ನಾಲ್ಕು ಎರಡರಿಂದ ಮೂರು ತಿಂಗಳ ಹಿಂದೆಯೇ ತಮ್ಮ ವರದಿಯನ್ನು ಕೊಟ್ಟಿದ್ದರು. ಆ ವರದಿಯಲ್ಲಿ ಮುಂದಿನ ಕರೋನಾ ಅಲೆ ಭಾಳ ಪ್ರಗತಿ ಹೊಂದಿದೆ ಅನ್ನುವಂಥ ಎಚ್ಚರಿಕೆಯನ್ನು ನೀಡಿದರು. ಆವಾಗಲೇ ಇವತ್ತು ರಾಷ್ಟ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಂದಿನ ಒಂದು ಭಯಾನಕತೆಯನ್ನು ನಿರೀಕ್ಷೆ ಮಾಡಿ ಅದಕ್ಕೆ ಪೂರಕವಾದಂಥ ವೈದ್ಯಕೀಯ ಸೌಲಭ್ಯ, ವಿಶೇಷವಾಗಿ ಆಕ್ಸಿಜನ್ ಪೂರೈಕೆ ಮತ್ತು ರೆಮ್ಡಿಸಿವಿರ್ ಇಂಜೆಕ್ಷನ್ ಬಗ್ಗೆ ಸಮರ್ಪಕ ಕ್ರಮ ಕೈಗೊಳ್ಳಬೇಕಾಗಿತ್ತು. ಬಹುಶಃ ಇವತ್ತು ದೊರೆತಿರುವಂಥ ಸಂಖ್ಯೆಯನ್ನು ಅವತ್ತೇ ಪರಿಗಣಿಸಿ ಇವತ್ತು ಯಾರು ಕರೋನಾ ವೈರಸ್ಗೆ ಬಲಿ ಆಗ್ತಾರೋ ಅಥವಾ ವೈರಸ್ನಿಂದ ರೋಗ ಪೀಡಿತರಾಗ್ತಾರೋ ಅವರೆಲ್ಲರಿಗೂ ಸಹಿತ ಇವತ್ತು ಆಸ್ಪತ್ರೆಯ ಸೌಲಭ್ಯ, ಹಾಸಿಗೆ ಸೌಲಭ್ಯ ದೊರೆಯುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗಿತ್ತು. ಅದರ ಜೊತೆಗೇ ಬಹುಶಃ ವಿದೇಶಗಳಿಗೆ ಕಳಿಸಿರುವಂಥ ರೆಮ್ಡಿಸಿವಿರ್ ಇಂಜೆಕ್ಷನ್ಗಳನ್ನು ನಮ್ಮ ದೇಶದಲ್ಲೇ ಇಟ್ಕೊಂಡು ಕೇಸಿಂದ ಇವತ್ತು ಸಮರ್ಪಕವಾಗಿ ಪ್ರತಿಯೊಬ್ಬ ರೋಗಿಗೆ ಪೂರೈಕೆ ಮಾಡುವಂಥ ವ್ಯವಸ್ಥೆ ಮಾಡಬೇಕಾಗಿತ್ತು. ಆಕ್ಸಿಜನ್ ಪೂರೈಕೆಯ ಉತ್ಪಾದನೆ ಮತ್ತು ಪೂರೈಕೆ ಈ ಎರಡೂ ವಿಷಯಗಳಿಗೆ ಪೂರಕವಾಗಿ ಪೂರ್ವ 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 ಪೂರ್ವಾಪರವಾಗಿ ವಿಚಾರ ಮಾಡಿ ಅವತ್ತನ ಅದಕ್ಕೆ ಸಮಂಜಸ ಕ್ರಮ ಕೈಗೊಳ್ಳಬೇಕಾಗಿತ್ತು. ಅದರ ದುರ್ದೈವ ಇವತ್ತು ಇಡೀ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಭಯಾನಕತೆ ನಿರ್ಮಾಣ ಆಗಿದ್ದರೆ ಇವತ್ತು ಸಮರ್ಪಕ ಆಕ್ಸಿಜನ್ ಕೊರ ಪೂರೈಕೆ ಇಲ್ಲದೆ ಆಗ್ತಾ ಇರುವಂಥ ಕೊರತೆ, ಎರಡನೇದಾಗಿ ಈ ರೆಮ್ಡಿಸಿವಿರ್ ಇಂಜೆಕ್ಷನ್ ಕೊರತೆಯಿಂದಾಗಿ ಇವತ್ತು ಅನೇಕ ಪ್ರಾಣಹಾನಿಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಇವತ್ತು ಈ ಕರೋನಾ ವೈರಸ್ ಒಂದು ದೃಷ್ಟಿಯಲ್ಲಿ ವಿಚಾರ ಮಾಡಿದರೆ ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಬಂದು ಹೋಗುವಂಥ ಒಂದು ವ್ಯವಸ್ಥೆಯಲ್ಲಿದೆ. ಮತ್ತು ನನ್ನ ದೃಷ್ಟಿಯೊಳಗೆ ನಾವೇನು ಹರ್ಡ್ ಇಮ್ಯುನಿಟಿ ಅಂತ ಕರಿತೀವಿ, ಅಥವಾ ವ್ಯಾಕ್ಸಿನೇಷನ್ದಿಂದಾಗಲಿ ಅಥವಾ ಕರೋನಾ ವೈರಸ್ ಬಂದು ಹೋಗೋ ಮುಖಾಂತರ ನಮ್ಮಲ್ಲಿ ತಯಾರಾಗುವಂಥ ಅಥವಾ ನಮ್ಮಲ್ಲಿ ನಿರ್ಮಾಣವಾಗುವಂಥ ಈ ರೋಗ ನಿರೋಧಕ ಶಕ್ತಿ, ಇವುಗಳ ಮುಖಾಂತರ ಈ ಹರ್ಡ್ ಇಮ್ಯುನಿಟಿ ಇಡೀ ದೇಶದ ಜನತೆಯಲ್ಲಿ ನಿರ್ಮಾಣ ಆಗಬೇಕು. ಬಹುಶಃ ಮುಂದಿನ ದಿನಮಾನಗಳಲ್ಲಿ ಮೂರನೇ ಅಥವಾ ನಾಲ್ಕನೇ ಅಲೆಯಿಂದ ಇದೇ ಒಂದು ಭಯಾನಕ ಸ್ಥಿತಿ ನಿರ್ಮಾಣ ಆಗಬೇಕು ಆಗುವುದನ್ನು ತಡೆಗಟ್ಟಬೇಕಾದಂಥ ಅನಿವಾರ್ಯತೆ ಇದಾಗಿರುವುದರಿಂದ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ನಾನು ಇಡೀ ಜನಸಮುದಾಯದ ಪರವಾಗಿ ಒತ್ತಾಯ ಮಾಡ್ತೀನಿ. ವಿಶೇಷವಾಗಿ ನಮ್ಮ belagavi ಜಿಲ್ಲೆಯಲ್ಲಿ Gokak ತಾಲೂಕಿನಲ್ಲಿ ರೆಮ್ಡಿಸಿವಿರ್ ಇಂಜೆಕ್ಷನ್ ಸ್ಯಾಂಪಲ್ ಸಹಿತ ಸಿಗ್ತಾ ಇಲ್ಲ. ಬಹುಶಃ ಭಾಳ ಶೋಚನೀಯ ಪರಿಸ್ಥಿತಿ ಅಂದರೆ ಒಂದು ರೆಮ್ಡಿಸಿವಿರ್ ಇಂಜೆಕ್ಷನ್ ಕಾಳಸಂತೆಯಲ್ಲಿ ನಾವು ತೆಗೆದುಬೇಕಾದ್ರೆ ಬಹುಶಃ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ ಕೊಡುವಂಥ ಸನ್ನಿವೇಶ ನಿರ್ಮಾಣ ಆದರೆ ಸಾಮಾನ್ಯ ಜನ ಬದುಕಬೇಕಿಲ್ಲಿ. ಇವತ್ತು ಬೆಂಗಳೂರಿನಲ್ಲಿ ಹಾಸಿಗೆ ಸಿಗ್ತಾ ಇಲ್ಲ. ಬಹುಶಃ ಅದೇ ಪರಿಸ್ಥಿತಿ ಇವತ್ತು Gokak ತಾಲೂಕಕ್ಕೂ ಬರ್ಬೋದು, belagavi ಗೂ ಸಹಿತ ಇವತ್ತು ಶೀಘ್ರದಲ್ಲೇ ನಿರ್ಮಾಣ ಆಗುವಂಥ ಎಲ್ಲ ಸನ್ನಿವೇಶ ಇದೆ. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ತತ್ಕ್ಷಣ ಇವತ್ತಿಂದ ಇವತ್ತನ ರೆಮ್ಡಿಸಿವಿರ್ ಇಂಜೆಕ್ಷನ್ಗಳ ಪೂರೈಕೆ ಆಗಬೇಕು. ನಮ್ಮ ದೇಶದಲ್ಲೇನು ಉತ್ಪಾದನೆ ಉತ್ಪಾದನೆ ಆಗ್ತಿದೆ. ಅದ್ರ ಜೊತೆಗೇ ಬಹುಶಃ ಆಕ್ಸಿಜನ್ದ ಪೂರೈಕೆ ನಾವು ನೋಡ್ತಾ ಇದ್ದೀವಿ ದಿನನಿತ್ಯ. ಸರ್ಕಾರ ಜವಾಬ್ದಾರಿಯುತ ಸಚಿವರು, ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ, ಇಲ್ಲ ದೇಶದಲ್ಲಿ ರೆಮ್ಡಿಸಿವಿರ್ ಇಂಜೆಕ್ಷನ್ ಕೊರತೆ ಇಲ್ಲ, ಆಕ್ಸಿಜನ್ ಕೊರತೆ ಇಲ್ಲ ಅಂತೇಳಿ. ಆದ್ರೆ ರೆಮ್ಡಿಸಿವಿರ್ ಇಂಜೆಕ್ಷನ್ ಮತ್ತು ಆಕ್ಸಿಜನ್ ಕೊರತೆ ಇಲ್ಲದಿದ್ರೆ ಬಹುಶಃ ಇಷ್ಟು ಸಾವಿನ ಪ್ರಮಾಣವನ್ನು ನಾವು ನೋಡ್ತಾ ಇದ್ದಿಲ್ಲ. ನಾವು ಮಾಧ್ಯಮಗಳ ಮುಖಾಂತರ ಪ್ರತ್ಯಕ್ಷ ದರ್ಶ ದರ್ಶನದ ಮುಖಾಂತರನ ಅವರು ಆಕ್ಸಿಜನ್ ಕೊರತೆಯಿಂದ ನರಳಾಡಿ ಸಾಯೋದನ್ನು ನೋಡ್ತಾ ಇದ್ದೀವಿ, ಇಂಜೆಕ್ಷನ್ ಪರದಾಡೋದನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ಬಹುಶಃ ಇದು ಸರ್ಕಾರದ ಸಂಪೂರ್ಣ ವೈಫಲ್ಯ. ಮತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ವೈಫಲ್ಯತೆಯನ್ನು ಸ್ವೀಕಾರ ಮಾಡಬೇಕಾಗತ್ತಿ, ಅನಿವಾರ್ಯ ಪರಿಸ್ಥಿತಿ ಇದೆ. ಅದಕ್ಕೆ ಕೂಡಲೇ ಇವತ್ತು ಜಾಗೃತರಾಗಿ ಬಹುಶಃ ಸಮರೋಪಾದಿಯಲ್ಲಿ ನೀವು ಕಾರ್ಯಕಣಿಯಾಗಬೇಕಾಗೈತಿ. ಇವತ್ತು ಆಕ್ಸಿಜನ್ ಮತ್ತು ರೆಮ್ಡಿಸಿವಿರ್ ಇಂಜೆಕ್ಷನ್ ಪೂರೈಕೆ ಜೊತೆಗೇನೆ ಇವತ್ತು ಪ್ರತಿಯೊಬ್ಬರಿಗೂ ಸಹಿತ ಇವತ್ತು ಈ ಶುಶ್ರೂಷಣೆಯ ಸಲುವಾಗಿ ಹಾಸಿಗೆಗಳು ಸಿಗುವಂಥ ವ್ಯವಸ್ಥೆ ಆಗಬೇಕು, ಬೆಡ್ ಸಿಗಬೇಕು. ಅದಕ್ಕೆ ಇನ್ನೂ ಕಾಲ ಮಿಂಚಿಲ್ಲ. ತತ್ಕ್ಷಣ ಇವತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಶಾಲೆ ಕಾಲೇಜುಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಅವೆಲ್ಲಗಳಲ್ಲೂ ಸಹಿತ ಸರ್ಕಾರದಿಂದ ಇವತ್ತು ಈ ಕರೋನಾ ಆಸ್ಪತ್ರೆಯನ್ನು ತೆಗೆಯುವಂಥ ಕೆಲಸ ಮಾಡಬೇಕು. ಇವತ್ತು ಆ ಮೂಲಕ ಭಾಳ ಉಚಿತವಾಗಿ ಸಮರ್ಪಕವಾಗಿ ಇವತ್ತು ಇವತ್ತು ವೈದ್ಯಕೀಯ ಸೇವೆ ಇವತ್ತು ರೋಗಿಗಳಿಗೆ ಸಿಗಬೇಕು. ಅದ್ರ ಜೊತೆಗೇ ವ್ಯಾಕ್ಸಿನೇಷನ್ ಬಹುಶಃ ಇದು ಭಾಳ ಖೇದದ ಸಂಗತಿ. ಇವತ್ತು ಸಹಿತ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಡೀ ದೇಶದ ಜನರಿಗೆ ಇವತ್ತು ಎಲ್ಲರಿಗೂ ಸಹಿತ ಉಚಿತವಾದಂಥ ವ್ಯಾಕ್ಸಿನೇಷನ್ ನಾವು ಮಾಡ್ತೀವಿ ಅನ್ನುವಂಥ ಒಂದು ಮನೋಬಲ ಅಥವಾ ಧೈರ್ಯವನ್ನು ಪ್ರಕಟ ಮಾಡ್ತಾ ಇಲ್ಲ. ಬಹುಶಃ ಆ ರಾಜಕೀಯ ಇಚ್ಛಾಶಕ್ತಿ ಇವತ್ತಿಗೂ ಸಹಿತ ಸರ್ಕಾರಗಳಿಲ್ಲ. ಇವತ್ತು ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ಇದು ವ್ಯಾಕ್ಸಿನೇಷನ್ ಏನಿದೆ ಇದು ಸಂಪೂರ್ಣವಾಗಿ ಇಡೀ ದೇಶದ ಜನರಿಗೆಲ್ಲ ಉಚಿತವಾಗಿ ಆಗಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಹರ್ಡ್ ಇಮ್ಯುನಿಟಿ ಮಾತ್ರ ಇವತ್ತು ಈ ಮುಂದಿನ ದಿನಮಾನಗಳಲ್ಲಿ ಮೂರನೇ ಮತ್ತು ನಾಲ್ಕನೇ ಅಲೆಯನ್ನು ತಡಿಲಿಕ್ಕೆ ಸಾಧ್ಯತೆ ಅನ್ನುವಂಥ ವಾಸ್ತವ ಸತ್ಯವನ್ನು ಇವತ್ತು ಸರ್ಕಾರಗಳು ಸರ್ಕಾರ ಮನಗಾಣಬೇಕು. ಇವತ್ತು ಫ್ರೀ ವ್ಯಾಕ್ಸಿನೇಷನ್ ಆಗಬೇಕು. ಅದ್ರ ಜೊತೆಗೇ ಸಮರ್ಪಕ ವೈದ್ಯಕೀಯ ಸೌಲಭ್ಯ, ಅದ್ರ ಜೊತೆಗೆ ಆಕ್ಸಿಜನ್ ಪೂರೈಕೆ, ರೆಮ್ಡಿಸಿವಿರ್ ಇಂಜೆಕ್ಷನ್ ಪೂರೈಕೆಗೆ ಇವತ್ತು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇವತ್ತು Gokak ಮತ್ತು belagavi ಜಿಲ್ಲೆಯಲ್ಲಿ ಮುಂದೆ ಇವತ್ತು ಶೀಘ್ರದಲ್ಲಿನ ಈ ಎರಡು ವ್ಯವಸ್ಥೆ ಆಗಿದ್ದಂದ್ರೆ ನಾವು ಅನಿವಾರ್ಯವಾಗಿ ಇವತ್ತು ಸರ್ಕಾರದ ವಿರುದ್ಧ ಹೋರಾಟಕ್ಕೂ ಸಹಿತ ಇಳಿಯಬೇಕಾದಂಥ ಸನ್ನಿವೇಶ ಬಂದರೆ ಅದಕ್ಕೂ ನಾವು ಸಿದ್ಧರಾಗಿದ್ದೀವಿ. ಯಾಕಂದರೆ ಇದೊಂದು ಜನರ ಒಂದು ಆಕ್ರಂದನ ಇದೆ. ಆ ಕಾರಣದಿಂದ ಸರ್ಕಾರ ಇಂಥ ಇಂಥ ಸಂದರ್ಭದಲ್ಲಿ ಹೋರಾಟ ಮಾಡುವ ಮನಸ್ಥಿತಿ ಯಾರ್ದೂ ಇಲ್ಲ. ಅದರ ಅನಿವಾರ್ಯತೆ ಇವತ್ತು ಸರ್ಕಾರ ನಿರ್ಮಾಣ ಮಾಡಬಾರ್ದು ಅನ್ನುವಂಥ ಒಂದು ಸೂಕ್ಷ್ಮವಾದಂಥ ವಿನಂತಿಪೂರ್ವಕ ಎಚ್ಚರಿಕೆಯನ್ನು, ಮನವಿಯನ್ನು ಇವತ್ತು ಸರ್ಕಾರಕ್ಕೆ ಮಾಡ್ಕೊಳ್ತಾ ಇದ್ದೀನಿ.